Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತು ಮಂಡೇ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ. ಈಗ ನಾನು ಎದ್ದು ಫ್ರೆಶ್ ಅಪ್ ಆಗಿ ಆಗಲೇ ಈಗ ಅಲ್ಲೇ 4:30 ಆಗಿದೆ ಟೈಮ್ ಬಂದು. ಹಾಗೆ ಇಲ್ಲಿ ಚಾಮುಂಡೇಶ್ವರಿ ಹಬ್ಬ ನಡೀತಿದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿದರು ಆಂಟಿ. ಹಾಗಾಗಿ ನಾನು ರೆಡಿಯಾಗಿ ಹೋದೆ. ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಹಾಗೆ ನಮ್ಮ ಮನೆಯಲ್ಲಿ ಫಸ್ಟು ಪೂಜೆ ಮುಗಿಸಿ ನಾನು ಆಂಟಿ ಮನೆಗೆ ಹೋದೆ. ಆಂಟಿ ಮನೆಯಿಂದ ಆಂಟಿ ಜೊತೆ ಇಲ್ಲಿ ನಮ್ಮ ಪಕ್ಕದ ಬಿಲ್ಡಿಂಗ್ ಅವರು ಸುಧಾ ಬಂದಿದ್ದರು. ಹಾಗೆ ಅವರು ನಾವು ಎಲ್ಲ ಹೋದ್ವಿ. ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಬಂದ್ವಿ ನೋಡಿ. ಈಗ ರಥಕ್ಕೆಲ್ಲ ಡೆಕೋರೇಷನ್ ಮಾಡಿದರು. ಹಾಗೆ ದೇವಸ್ಥಾನದ ಹೊರಗಡೆಯೂ ಸುಧಾ ಡೆಕೋರೇಷನ್ ಎಲ್ಲ ಆಗ್ತಾಯಿತ್ತು. ಇನ್ನೊಂದು 10% ಏನೋ ಇತ್ತು. ಹಾಗೆ ದೇವಿಗೆ ಇನ್ನೂ ಅಲಂಕಾರ ಆಗಿರಲಿಲ್ಲ. ನಾವು ಹೋದಾಗ ಅಲಂಕಾರ ಮಾಡ್ತಿದ್ರು. ಹಾಗೆ ಎಲ್ಲ ಹೋದ್ವಿ. ಹೋಗಿ ಹಾಗೆ ದೇವ್ರನ್ನ 8 ಗಂಟೆ ಮೇಲೆ ತೋರಿಸೋದು ಅಂತ ಹೇಳಿದ್ರು. ಸ್ಕ್ರೀನ್ ಬಿಟ್ಬಿಟ್ಟಿದ್ರು. ಹಾಗೂ ಆಂಟಿ ಅವರೆಲ್ಲ ಆರತಿ ಮಾಡ್ಕೊಂಡು ಬಂದಿದ್ದರು, ತಂಬಿಟ್ಟು ಮಾಡಿದರು. ಈ ಕಡೆ ಸೈಡೆಲ್ಲ ಇದೇ ರೀತಿಯಂತೆ ಹಸಕ್ಕಿ ತಂಬಿಟ್ಟನ್ನ ಮಾಡ್ತಾರೆ. ನಮ್ಮ ಸೈಡೆಲ್ಲ ನಾವು ಹುರಕ್ಕಿ ತಂಬಿಟ್ಟನ್ನ ಮಾಡ್ತೀವಿ. ನಾವು ಮಾರಿ ಹಬ್ಬಕ್ಕೆ ಮಾತ್ರ, ಮಾರಿ ಹಬ್ಬ ಆಗಿರ್ಬೋದು, ದಿಂಗ್ತಮ್ಮನ ಹಬ್ಬ, ಆ ರೀತಿ ಎಲ್ಲ ಹಬ್ಬಗಳ್ನ ಮಾಡ್ತೀವಿ ನಮ್ಮ ಕಡೆ. ಇಲ್ಲಿ ಚಾಮುಂಡೇಶ್ವರಿ ಅಮ್ಮನವ್ರಿಗೇ ಈ ರೀತಿ ಮಾಡ್ತಾರೆ. ಇವರು ಜಾನು ಆಂಟಿ ಅಂತ ಹೇಳಿ, ಅವರು ನೆಕ್ಸ್ಟು ನಾವಿರೋಂಥ ಬಿಲ್ಡಿಂಗಲ್ಲೇ ಬರ್ತಾರೆ. ಇವರು ನಮ್ಮ ಓನರು ಶಿವಮ್ಮ ಆಂಟಿ ಅಂತ ಹೇಳಿ, ಅವ್ರ ಮಗಳು. ಹಾಗೆ ಅವ್ರ ಅತ್ತಿಗೆ ಎಲ್ಲ ಬಂದಿದ್ದರು. ಹಾಗೆ ಅವ್ರ ಜೊತೆನೇ ನಾನು ಕೂಡ ಹೋಗಿದ್ದೆ. ನಮಗೇನು ಇಲ್ಲಿ ಅದು ರೂಢಿಸ್ಕೊಂಡಿಲ್ವಲ್ಲ ನಾವು, ಯಾವುದೇ ರೀತಿ ಆರತಿ ಮಾಡೋದು, ಚಾಮುಂಡೇಶ್ವರಿ ಹಬ್ಬದಲ್ಲಿ ತಂಬಿಟ್ಟೇನು ಮಾಡೋದು ನಾವು ರೂಢಿಸ್ಕೊಂಡಿಲ್ಲ. ಮಾಮೂಲಿ ಹೋಗ್ತೀವಿ, ಪೂಜೆ ಮುಗಿಸ್ಕೊಂಡು ಬರ್ತೀವಿ ಅಷ್ಟೇ. ಪೂಜೆ ಮಾಡಿಕೊಂಡು ದೇವ್ರು ನೋಡಿಕೊಂಡು ಬರ್ತೀವಿ. ಹಾಗೆ ಆಂಟಿ ಮತ್ತು ಜಾನು ಆಂಟಿ ಮತ್ತು ಅವ್ರ ನಾದಿನಿ ಮತ್ತು ಅವ್ರ ಮಗಳು ಮೂರು ಜನನೂ ಕೂಡ ಅವ್ರ ಮಗಳಿಗೆ ಬೆಲ್ಲದ ಆರತಿನ ಮಾಡಿಕೊಟ್ಟಿದ್ರು. ಅವರು ತಂಬಿಟ್ಟು ಆರತಿನ ಮಾಡಿದರು. ಹಾಗೆ ಅವ್ರ ಜೊತೆನೇ ಹೋಗಿ ನಾನು ಕೂಡ ಬೆಳಗ್ಗೆ ಬೆಳಗ್ಗೆನೇ 5:30ಗೆ ದೇವ್ರ ದರ್ಶನ ಮಾಡಿ ಬಂದ್ವಿ. ಹಾಗೆ ಅವರು ದೇವ್ರಿಗೆ ಇನ್ನೂ ಪೀಠ ಧರಿಸಿಲ್ಲ ಅಂತ ದೇವ್ರನ್ನ ತೋರಿಸ್ಲಿಲ್ಲ ಅರ್ಚಕರು. ಸ್ಕ್ರೀನ್ ಬಿಟ್ಟಿದ್ರು, ಹಾಗೂ ಸ್ವಲ್ಪ ಲೈಟ್ ಲೈಟಾಗಿ ಕಾಣಿಸ್ತಿತ್ತು. ಹಾಗೆಯೇ ಆರತಿ ಮಾಡಿಕೊಂಡು ಆರತಿಗೆಲ್ಲ ಅಲಂಕಾರ ಮಾಡಿದ್ರು. ಹಾಗೆ ಅಲಂಕಾರ ಮಾಡಿಕೊಂಡು ಹಾಗೆ ಅಲಂಕಾರ ಆದಮೇಲೆ ಹಾಗೆ ಅದೇ ದೇವಿ ಮುಂದೆ ಹೋಗಿ ಆರತಿನ ಬೆಳಗಿ ಪೂಜೆ ಮುಗಿಸಿ ನಾವು ಅಲ್ಲೇ ಕೂತಿದ್ವಿ. ಪೂಜೆ ಮಾಡಿಕೊಡಿ ಅಂತ ಕೇಳಿದ್ವಿ. ಅವ್ರು ಏನಂತ ಹೇಳಿದ್ರಪ್ಪ ಅಂದರೆ, ವೆಯ್ಟ್ ಮಾಡಬೇಕು, ಇಲ್ಲ ಅಂದರೆ ಆಮೇಲೆ ಬರಬೇಕು ಅಂತ ಹೇಳಿದ್ರು. ಅದಕ್ಕೇ ನಾವು ಒಂದು 7 ಓ ಕ್ಲಾಕ್ ತನಕ ವೆಯ್ಟ್ ಮಾಡಿದ್ವಿ. ಹಾಗೂ ಅಲಂಕಾರ ಮುಗ್ದಿರಲಿಲ್ಲ ದೇವಿಗೆ. ಅಮ್ಮನವ್ರ ಅಲಂಕಾರ ಆಗೋ ತನಕ ಯಾವುದೇ ರೀತಿ ಪೂಜೆ ಮಾಡಲ್ಲ ಅಂತ ಹೇಳಿದರು ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಹಾಗೆ ಇವರು ಮನೆಯಿಂದನೇ ತುಪ್ಪದ ದೀಪನ ಮಾಡ್ಕೊಂಡು ಬಂದಿದ್ದರು. ಅದಕ್ಕೇ ತುಪ್ಪದ ದೀಪನ ತಂಬಿಟ್ಟು ಮೇಲೇ ಇಟ್ಟು ಮಾಡ್ತಾರಂತೆ. ನಮ್ಮ ಕಡೆಯೆಲ್ಲ ನಾವು ದೀಪನ ಸಪ್ರೇಟ್ ಇಟ್ಟು ಮಾಡ್ತೀವಿ. ಇವ್ರು ಮಾತ್ರ ಈ ರೀತಿ ಅಲಂಕಾರದ ಜೊತೆಗೆ ಮಾಡ್ತಾರಂತೆ. ನಮಗೆ ಗೊತ್ತಿರಲಿಲ್ಲ, ನಾವು ನೋಡಿದ್ದೆ ಫಸ್ಟು. ನಾವು ಯಾವಾಗಲೂ ಮಾರಮ್ಮನಿಗೆ ಮಾತ್ರ ಬೇವಿನ ಸೊಪ್ಪು ಅರ್ಪಿತ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಚಾಮುಂಡೇಶ್ವರಿಗೂ ಅವರು ಬೇವಿನ ಸೊಪ್ಪು, ಕಣಗಲೆ ಹೂವು ಎಲ್ಲನೂ ಸುಧಾ ತಂದಿದ್ದರು. ಒಂದೊಂದು ಸೈಡು ಒಂದೊಂದು ಥರ ನಡೆದು ಬಂದಿರೋ ರೀತಿ ಇರುತ್ತೆ ಅಲ್ವ. ನಾವು ತಂಬಿಟ್ಟು ಆರತಿಗೇ ಇದನ್ನ ಮಾಡಿರ್ತೀವಿ, ಕಣಗಲೆ ಹೂವಿಂದು ಅಲಂಕಾರ ಮಾಡಿರ್ತೀವಿ. ಇಲ್ಲಿ ಮಲ್ಲಿಗೆ ಹೂವಿಂದು ಹಾರ ಇದು ಮಾಡಿದ್ದು. ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ನಾನು, ಇಲ್ಲಿ ಮಲ್ಲಿಗೆ ಹೂವುದು ಕಡ್ಡಿನ ಆಂಟಿ ಪೋಣ್ಸೋಕೆ ಹೇಳಿದ್ರು ಅಂತ. ಇದೇ ನಾನು ಪೋಣಿಸ್ಕೊಟ್ಟಿರೋ ಅಂಥ ಹಾರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಆಂಟಿಗೆ. ಆಂಟಿ ತಂಬಿಟ್ಟಿಗೆ ಮಾಡಿಸಿದಂಥದ್ದು ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಅಲ್ಲಿ ಜಾನು ಆಂಟಿ ಮಗಳೂ ಕೂಡ ಅಕ್ಕ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಿದ್ಲು. ಹಾಗೆ ಇಲ್ಲಿ ಆಂಟಿ ಪೂಜೆ ಮಾಡ್ತಾಯಿದ್ದಾರೆ. ಅವ್ರ ತಂಬಿಟ್ಟಿಗೆ ಪೂಜೆ ಮಾಡಿ ಇಲ್ಲಿ ದೇವರು ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ ನೋಡಿ, ನೀವು ನೋಡ್ತಾ ಇರ್ಬೋದು. ಲೈಟ್ ಲೈಟಾಗಿ ನಮಗೆ ಮಾತ್ರ ಕಾಣಿಸುತ್ತೆ. ಅಲ್ಲೇ ಆರತಿನ ಹಾಗೆ ಬೆಳಗಿ ಅಂತ ಹೇಳಿದ್ರು ಅರ್ಚಕರು ಅಂದ್ಬಿಟ್ಟು ಹಾಗಾಗಿ ಬೆಳಗಿದ್ರು. ಹಾಗೆ ಬೆಳಗಿದ ಮೇಲೆ ದೇವಸ್ಥಾನ ಸುತ್ತ 3 ಸುತ್ತು ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಿದ್ರು. ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ ನೋಡಿ. ನಾವು ಎಲ್ಲ ಪೂಜೆ ಮಾಡೋದಕ್ಕೆ ಬೆಳಗ್ಗೆ ಕರೆದೊಯ್ತು. ಅಂದರೆ 6:15, 6:20 ಆಗೋಗಿತ್ತು ಆಗಲೇ. ಅಲ್ಲೇ ಪಕ್ಕದಲ್ಲೇ ಚಾಮುಂಡೇಶ್ವರಿ ಪಕ್ಕದಲ್ಲೇ ಸ್ವಲ್ಪ ಮಾರಮ್ಮನ ದೇವ್ರ ಥರ ಕಲ್ಲಿಟ್ಟಿದ್ದಾರೆ. ಅಲ್ಲಿಗೆ ಎಲ್ಲ ತಂಪು ತೋರ್ತಾರೆ. ಅಲ್ಲಿ ಆರತಿ ಮಾಡಿ ಬಂದ ಮೇಲೆ ಇಲ್ಲಿ ಕಲ್ಲಿಗೂ ಸುಧಾ ಆರತಿ ಮಾಡಿ 3 ರೌಂಡು ಹೋಗಿ ಬರಬೇಕು. ಹಾಗೆ ಅಲ್ಲಿದ್ದಂಥ ಸೇಟುಸ್ಗಳು ಇವತ್ತು ಹೋಳಿ ಹಬ್ಬ ಆಗೋದ್ರಿಂದ ಅವರು ಬಂದು ಪೂಜೆ ಮಾಡ್ತಾಯಿದ್ರು ನೋಡಿ.
ನಾನು ನಮ್ಮ ಮನೆಯವರಿಗೆ ತಿಂಡಿ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ನಾನು.
ಅವರು ಓಪನ್ 8 ಗಂಟೆ ಮೇಲೆ ಬಂದ್ರಾಗುತ್ತೆ ಅಂದ್ಬಿಟ್ಟು ಬಂದುಬಿಟ್ವಿ ರಿಟನ್ನು, ಆಮೇಲೆ ಹೋದ್ರಾಯ್ತು ಅಂತ. ಹಾಗೆ ಇದು ನೋಡಿ, ಇದು ನಿನ್ನೆ ದೇವಿಗೆ ಅಲಂಕಾರ ಮಾಡಿದಂಥದ್ದು, ಭಾನುವಾರದ್ದು ಇದು ವಿಡಿಯೋ. ನನಗೆ ಕ್ಲಿಪ್ಪಿಂಗ್ ಸಿಕ್ಕಿರಲಿಲ್ಲ, ಇದು ಕ್ಲಿಪ್ಪಿಂಗ್ ಸಿಕ್ತು, ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ಅಮ್ಮನ ನೋಡ್ತಾ ಇದ್ದರೆ ಕಣ್ಣೀರು ಬರ್ತಿತ್ತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ನಾನು ಟೊಮೊಟೊ ರೈಸ್ ಬಾತ್ಗೆ ರೆಡಿ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಮನೆಯವ್ರ ಕೂಟನೂ ಮಾತಾಡ್ತಾ ಮಾತಾಡ್ತಾ ಹೇಗಿತ್ತು ಅಂತ ದೇವಸ್ಥಾನ ಎಲ್ಲನೂ ಹೇಳಿಕೊಂಡು ನಾನು ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು 5 ಮೆಣಸಿನ್ಕಾಯಿ, ಹಾಗೆ ಚಕ್ಕೆ ಲವಂಗ, ಶುಂಠಿ, ಒಂದು 5 ಬೆಳ್ಳುಳ್ಳಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಹಾಗೆ ಒಂದು 5 ಟೊಮೊಟೊ, ನಾನು ರುಬ್ಬೋದಕ್ಕೂ ಸುಧಾ ಟೊಮೊಟೊನ ಹಾಕೋತೀನಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿ. ಹಾಗಾಗಿ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ.
ಹಾಗೆ ನಾನು ರುಬ್ಕೊಂಡ್ಮೇಲೆ ನಾನು ಇಲ್ಲಿ ಒಂದು ಆನಿಯನ್ ಕಟ್ ಮಾಡಿ ಇಟ್ಕೊತಿದ್ದೀನಿ. ಒಂದು 4 ಟೊಮೊಟೊನ ಹಚ್ಕೊಂಡಿದ್ದೀನಿ. ನಾನು ಯಾವಾಗ್ಲೂ ಅಷ್ಟೇ ಕುಕ್ಕರಲ್ಲೇ ಸುಧಾ ಯಾವುದೇ ಅಡುಗೆ ಮಾಡಿದ್ರೂ ಕುಕ್ಕರಲ್ಲೇ ಮಾಡೋದು. ಯಾಕೆ ಅಂದರೆ ಬೇಗನೂ ಆಗುತ್ತೆ. ನಾವು ಇರೋರು ಮೂರೇ ಜನ, ಅಂದರೆ ನಾನು ಮತ್ತು ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗಳು ಮೂರೇ ಜನ ಇರೋದ್ರಿಂದ ನಾವು ಆಗೋದು ನಾವು ಅದರಲ್ಲೇ ಒಂದೊಂದು ಟೈಮ್ಗೆ ಆಗೋ ರೀತಿಯೇ ಮಾಡ್ಕೊಳ್ಳೋದು. ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ. ಆವಾಗ ಆ ಟೈಮ್ಗೆ ಬಿಸಿ ಬಿಸಿ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆಯೇ ಇಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಾಗಿದೆ. ಈಗ ಆಯಿಲ್ನ ಹಾಕೋತಾ ಇದ್ದೀನಿ. ಅದಕ್ಕೇ ಈ ಮರಾಠಿ ಮೊಗ್ಗು ಹಾಗೆ ಮತ್ತು ಏಲಕ್ಕಿ ಹಾಗೆ ಇದು ಕಲ್ಲುವ ಜಾಯಿಪತ್ರೆ ಎಲ್ಲನೂ ಹಾಕೋತಾ ಇದ್ದೀನಿ. ಟೊಮೊಟೊ ಬಾತ್ಗೆ ತುಂಬಾ ಚೆನ್ನಾಗಿರುತ್ತೆ ಅದು ರೆಸಿಪಿ. ಏನು ಗೊತ್ತಾ, ಈ ಬ್ಯಾಚುಲರ್ಸ್ ಎಲ್ಲ ಅದನ್ನ ಜಲ್ದಿ ಮಾಡ್ಬೋದು. ಎಂಥ ಅಡುಗೆ ಮಾಡೋಕ್ಕೆ ಬರದೇ ಹೋದವರು ಸುಧಾ ಪಟ ಪಟ ಅಂತ ಮಾಡ್ಬೋದು ಇಂಥ ಅಡುಗೆನ. ಹಾಗೆಯೇ ಇಲ್ಲಿ ನಾನು ಅವೆಲ್ಲನೂ ಹಾಕೊಂಡ್ಮೇಲೆ ಮಸಾಲೆ ಪದಾರ್ಥನ ಅದಕ್ಕೇ ಈರುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಉರಿ ಜಾಸ್ತಿಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ 2 ನಿಮಿಷ. ಅದಾದ ನಂತರ ಈಗ ಟೊಮೊಟೊ ಹಣ್ಣನ್ನ ಹಾಕೋತಾ ಇದ್ದೀನಿ ನಾನು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಒಂದೆರಡು ಮೂರು ನಿಮಿಷ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಟೊಮೊಟೊ ಜೊತೆಗೆ ಬೇಗನೆ ಬೇಯುತ್ತೆ. ನಾನು ಅಲ್ಲಿ ವಿಡಿಯೋ ಸ್ಕಿಪ್ಟ್ ಆಗಿದೆ. ಹಾಗೆ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ನಾನು ಇಲ್ಲಿ 1.5 ಲೋಟ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಅದನ್ನು ಸುಧಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಹುಡಿ ಹುಡಿಯಾಗುತ್ತೆ ರೈಸು. ಅದಕ್ಕಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅಂದರೆ 1:2 ಥರನೇ ತಗೊಳ್ಳೋಣ. ನಾವು ರೈಸ್ ಎಷ್ಟು ತೊಗೊಂಡಿರ್ತೀವಿ ಅದರಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ 1:2 ಆಗಿ ಅದನ್ನು ಹಾಕ್ಬಿಟ್ಟು ಈಗ ಸ್ವಲ್ಪ ಪಾತ್ರೆಗಳನ್ನೆಲ್ಲ ಇದ್ದು ಪಾತ್ರೆ ಎಲ್ಲನೂ ವಾಶ್ ಮಾಡಿಬಿಡೋಣ ಅಂತ. ಅದು ಬಾತು ರೆಡಿಯಾಗೋಷ್ಟರೊಳಗೆ ಟೊಮೊಟೊ ಬಾತು ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಬಿಡ್ತೀನಿ.
ನಾನು ಯಾವಾಗ್ಲೂ ಅಷ್ಟೇ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಪಾತ್ರೆ ಬಿದ್ದಾಗಲೇ ವಾಶ್ ಮಾಡ್ಕೊಬಿಡ್ತೀನಿ. ಹಾಗೆಯೇ ಸ್ವಲ್ಪ ವಿಶಿಲ್ ಆರಿದ್ದೇ ಆಗಿರ್ಬೋದು, ಒಂದು ಸ್ವಲ್ಪ ನೀರು ಪಾರು ಚೆಲ್ಲಿದ್ದೇ ಆಗಿತ್ತು, ಅಲ್ಲಲ್ಲೇ ಒರೆಸ್ಕೊಬಿಟ್ರೆ ನಮಗೂ ರಿಸ್ಕ್ ಅನಿಸಲ್ಲ. ಆಗಾಗಲೇ ಒರೆಸ್ಕೊಬಿಟ್ರೆ ನೀಟಾಗಿರುತ್ತೆ. ಆಗ ಏನು ಉಜ್ಜಬೇಕು ತಿಕ್ಕಬೇಕು ಅನ್ನೋದಿರೋದಿಲ್ಲ. ಹಾಗಾಗಿ ನಾನು ಅಲ್ಲಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಹಾಗೆಯೇ ನೈಟ್ ವಾಶ್ ಮಾಡಿದಂಥ ಪಾತ್ರೆಗಳೆಲ್ಲ ಇತ್ತು. ನಾನು ಪಾತ್ರೆ ಎಲ್ಲ ಸೋರಲಿ ಅಂತ ಬೋಸಿಗಾಗಿ ಇಟ್ಟಿರ್ತೀನಿ. ಅದನ್ನು ಮಾರ್ನಿಂಗ್ ಎದ್ದು ಎಲ್ಲ ತಟ್ಟೆ ಸ್ಟ್ಯಾಂಡಿಗೆ ಹಾಕ್ತಾಯಿದ್ದೀನಿ. ಹಾಗೆ ಪಟ ಪಟ ಅಂತ ಪಾತ್ರೆ ಎಲ್ಲ ವಾಶ್ ಮಾಡಿ ನಾನು ಮತ್ತು ಆಂಟಿ ನಾವು ತೇರು ಎಳಿತಾರೆ. ಇಲ್ಲಿ ಫಸ್ಟ್ ಡೇನೇ ತೇರು ಎಳಿತಾರೆ, ನಮ್ಮ ಕಡೆ ಎಲ್ಲ ಲಾಸ್ಟ್ ಡೇ ತೇರು ಎಳಿತಾರೆ. ಹಾಗಾಗಿ ನಾವು ತೇರು ಎಳಿಯೋಕ್ಕೆ ಹೋಗೋಣ ಅಂತ ಹೇಳಿದರು. ನಾನು ಪಟ ಪಟ ಅಂತ ಪಾತ್ರೆ ಎಲ್ಲ ವಾಶ್ ಮಾಡಿ ನಮ್ಮ ಹಸ್ಬೆಂಡ್ಗೂ ಕೂಡ ತಿಂಡಿ ಹಾಕಿ ಅವ್ರಿಗೂ ತಿಂಡಿ ಎಲ್ಲ ಹಾಕಿಕೊಟ್ಟು ತಿನ್ನೋದಕ್ಕೆ ಅಲ್ಲಿಗೂ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿ, ಅದಾದ ನಂತರ ನನ್ನ ಮಗಳಿಗೆ ಸ್ನಾನ ಮಾಡಿ ಅವಳನ್ನ ರೆಡಿ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಎಲ್ಲನೂ ಬೇಗ ಪಟ ಪಟ ಅಂತ ಕೆಲಸ ಮುಗಿಸ್ಕೊತೀನಿ. ನನಗೆ ಬೇಗ ಕೆಲಸ ಮುಗಿಸ್ಬಿಟ್ರೆ ಎಲ್ಲಾರ ಹೋಗ್ಬೋದು. ಆಮೇಲೆ ನನ್ನ ಬಿಟ್ಬಿಟ್ಟು ಹೊರ್ಟೋಗಿದ್ದಾಳೆ ನಮ್ಮಮ್ಮ ಅಂತ ಅವಳು ತುಂಬಾ ಅಳ್ತಿದ್ಲು ಮಾರ್ನಿಂಗೇ. ನಾನು ಬರೀ ದೇವಸ್ಥಾನಕ್ಕೆ ಹೋಗಿದ್ದಿದ್ದು, ಇನ್ನೂ ಯಾವುದು ಶಾಪ್ಸ್ಗಳು ಯಾವುದು ಓಪನ್ ಆಗಿರಲಿಲ್ಲ. ನನ್ನ ಜಾತ್ರೆ ಕರ್ಕೊಂಡು ಹೋಗಲಿಲ್ಲ ಅಮ್ಮ, ನನ್ನ ಜಾತ್ರೆ ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳ್ಕೊಂಡು ಅಳ್ತಿದ್ಲಂತೆ. ಹಾಗಾಗಿ ಅದಕ್ಕೇ ನಮ್ಮ ಮನೆಯವರು ಕರ್ಕೊಂಡು ಹೊಂಟೋಗೆ, ನೀನು ದೇವಸ್ಥಾನಕ್ಕೆ ಹೋಗಿ ಕರ್ಕೋಗಿ ತೋರಿಸ್ಬಿಟ್ಟು ಬಂದುಬಿಡು ಅವಳಿಗೆ ಅಂತ ಹೇಳಿದರು. ಹಾಗಾಗಿ ನಾನು ಅವಳಿಗೆ ಬೇಗ ಬೇಗ ರೆಡಿ ಮಾಡ್ಕೊಂಡು ಕರ್ಕೊಂಡೋಗೋಣ ಅಂತ ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಅವ್ರಿಗೂ ಈಗ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಹಾಗೆ ಪಾಪ ಬೇಗ ಎದ್ದು ಅಮ್ಮ ಹೊಟ್ಟೆ ಹಸಿ ಅಂತ ಹೇಳ್ತಿದ್ಲಂತೆ. ಹಾಗಾಗಿ ಅವಳನ್ನ ಫ್ರೆಶ್ ಅಪ್ ಆಗೋಕ್ಕೂ ಮುಂಚೆನೇ ತಿಂಡಿ ತಿನ್ನಪ್ಪ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದೆ. ಅವಳು ಆಟ ಆಡ್ತಾ ಇದ್ಲು, ತಿನ್ನಲಿಲ್ಲ. ಹಾಗಾಗಿ ನಾನು ಬೇಗ ಬೇಗ ತಿನ್ಕಪ್ಪ, ಜಾತ್ರೆ ಕರ್ಕೊ ಹೋಗ್ತೀನಿ, ಕರ್ಕೊ ಹೋಗ್ತಾಳೆ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಅವಳು ಹೋಗಲ್ಲ ಅಂತ ಇದು ಮಾಡ್ಕೊಂಡು ಇದು ಮಾಡ್ತಿದ್ಲು. ನೀನು ಬನ್ನಿಯಪ್ಪ, ನೀವು ಬನ್ನಿಯಪ್ಪ, ಹೋಗೋಣ ಅಂತ. ಹಾಗೆಯೇ ಅವಳು ನಮ್ಮ ಜೊತೆ ತುಂಬ ಬಾಂಡಿಂಗ್ನ ಬೆಳೆಸ್ಕೊಂಡಿದ್ದಾಳೆ. ಯಾವಾಗ್ಲೂ ಅಷ್ಟೇ ಅವರಪ್ಪ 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 ಅಂತ ಯಾವಾಗಲೂ ಇದು ಮಾಡ್ಕೊಂಡು ಮಾತಾಡ್ತಾ ಕೂತಿರ್ತಾಳೆ. ಹಾಗೆಯೇ ನಾವು ಕೂಡ ನಾವು ಯಾವಾಗ್ಲೂ ಅಷ್ಟೇ, ನಾವು ಮೂರು ಜನ ಒಟ್ಟಿಗೆ ಊಟ ಮಾಡೋದು, ಮಾರ್ನಿಂಗ್ ಆಗಿರಲಿ ಈವ್ನಿಂಗ್ ಆಗಿರಲಿ. ಹಾಗೆಯೇ ತಟ್ಟೆಗೆ ಊಟ ಹಾಕ್ಕೊಂಡು ಬಂದು ನಾನು ಊಟ ಮಾಡ್ತಾಯಿದ್ದೀನಿ. ಅವಳು ಊಟ ಮಾಡಲ್ಲ ಅಂತ ಹಠ ಮಾಡ್ತಿದ್ಲು ಅಂತೇಳಿ ಅವಳಿಗೆ ಒಂದು ಎರಡು ಮೂರು ತುತ್ತು ತಿನ್ನಿಸಿದ್ರು ಅವರು. ಆಗ ಅವಳು ತುಂಬ ಖಾರ ಅಂತ ಹೇಳಿದ್ಲು ಅಂದ್ಬಿಟ್ಟು ಆಮೇಲೆ ತಿನ್ನಿಸ್ತೀನಿ ಅಂದ್ಬಿಟ್ಟು ನಾನು ಬಾರೆ ಸ್ನಾನ ಮಾಡಿಸ್ತೀನಿ ಅಂದೆ. ಸ್ನಾನ ಮಾಡಲ್ಲ ಅಮ್ಮ ಅಂತ ಹೇಳಿದ್ಲು. ಹಾಗೆಯೇ ಅವರಪ್ಪ ಹೋದ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗೆ ನಾನು ವೆಯ್ಟ್ ಮಾಡ್ತಿದ್ದೆ, ಅವರಪ್ಪ ಡ್ಯೂಟಿಗೆ ಹೋದ್ಮೇಲೆ ಮಾಡಿಸಿದ್ರಾಯ್ತು ಅಂತೇಳಿ. ಅವಳು ಯಾವಾಗ್ಲೂ ಅಷ್ಟೇ, ಅವರಪ್ಪಂಗೆ ಬಾಯ್ ಮಾಡದೆ ಯಾವುದು ಇದು ಮಾಡಲ್ಲ. ಅವಳು ಲಾಸ್ಟಿಗೆ ಬಾಯ್ ಮಾಡಿ ಬಂದು ಆಮೇಲೆ ಏನೇ ಇದ್ರೂ ಕುತ್ಕೊಂಡು ಟಿವಿ ನೋಡೋದಾಗಿರ್ಬೋದು, ಇಲ್ಲ ಏನೋ ಅವಳದೇ ಆದ ಆ್ಯಕ್ಟಿವಿಟೀಸ್ನ ಮಾಡ್ತಿರ್ತಾಳೆ. ಈಗ ಅವ್ರಿಗೂ ಡ್ಯೂಟಿ ಟೈಮ್ ಆಗಿತ್ತು, ಹಾಗೆ ಡ್ಯೂಟಿಗೆ ಹೋಗ್ತಾಯಿದ್ದಾರೆ. ಅವಳು ನನ್ನ ಎತ್ಕೊಬಾ, ಅವಳು ಯಾವಾಗ್ಲೂ ಅಷ್ಟೇ, ಅವರು ಎತ್ಕೊಂಡು ನನಗೆ ಕೊಟ್ಬಿಟ್ಟು ಹೋಗಬೇಕು ಬಾಯ್ ಮಾಡೋದಕ್ಕೆ ಅಂತ ಹೊರಕ್ಕೆ ಹೋಗಿ ನಿಂತ್ಕೋಬೇಕು. ಹಾಗೆಯೇ ಇಬ್ಬರೂ ಹೊರಗಡೆ ನಿಂತಿದ್ದೀವಿ ಅವ್ರಿಗೆ ಬಾಯ್ ಮಾಡೋಕ್ಕೆ ಅಂತ. ಬಾಯ್ ಮಾಡಿಬಿಟ್ಟು ಕಳಿಸ್ತಾ ಇದ್ದೀವಿ. ಹಾಗೆ ಅವ್ರು ಹೋದ್ಮೇಲೆ ಅವರು 10:45ಗೆ ತೇರು ಬರುತ್ತೆ ಅಂತ ಹೇಳಿದರು. ಆದರೆ ಲೇಟಾಯಿತು ಸ್ವಲ್ಪ, ಹಾಗಾಗಿ ನಾವೆಲ್ಲ 11:30ಗೆ ಬಂತು ತೇರು. ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ವಾಕಬಲ್ಲೇ, ಅಲ್ಲೇ ರೋಡಲ್ಲೇ ಬರುತ್ತೆ, ಒಂದೇ ರೌಂಡ್ ಬರೋದು. ಹಾಗಾಗಿ ಅದನ್ನ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಹಾಗೆ ನೋಡಿಕೊಂಡು ಬಂದ್ವಿ. ತುಂಬಾ ಕ್ರೌಡ್ ಇತ್ತು, ಜನ ತುಂಬಾ ಬಂದಿದ್ದರು ಅಂತ ಹೇಳ್ಬೋದು. ನನಗಂತೂ ಜಗನ್ಮಾತೆನ ನೋಡ್ತಿದ್ರೆ ಕಣ್ಣಲ್ಲಿ ನೀರು ಬರ್ತಿತ್ತು, ಏನೋ ಒಂಥರ ದುಃಖ ಚಾಚ್ದಂಗೆ ಆಗ್ತಿತ್ತು. ಈಗ ನನಗೆ ಅದು ನೋಡ್ತಾ, ವೀಡಿಯೋ ನೋಡ್ತಾ, ಎಡಿಟ್ ಮಾಡ್ತಾ, ವಾಯ್ಸ್ ಓವರ್ ಕೊಡಬೇಕಾದ್ರೂ ಸುಧಾ ಅದೇ ರೀತಿ ಅನಿಸುತ್ತೆ ನನಗೆ. ಏನೋ ಒಂಥರ ಅಮ್ಮನ ಮಡಿಲಲ್ಲಿ ಮಲಗಿದಷ್ಟು, ಅಮ್ಮನ ಜೊತೆ ಮಾತಾಡಿದಷ್ಟು, ಅಮ್ಮನ್ನ ನೋಡಿದಷ್ಟು ಖುಷಿನೂ ಆಗುತ್ತೆ. ಅದೇ ರೀತಿ ಹೆಂಗಿರುತ್ತೆ ಅದೇ ರೀತಿ ದೇವ್ರನ್ನ ನೋಡಿದಾಗ ನಮಗೆ ಅದೇ ರೀತಿ ಬಾಂಡಿಂಗ್ ಇರುತ್ತೆ ಅಂತ ನನಗೆ ಫೀಲ್ ಆಗುತ್ತೆ. ಯಾವುದೇ ದೇವ್ರು ನೋಡಿದಾಗ್ಲೂ ಅಷ್ಟೇ ನನಗೆ ಅದೇ ರೀತಿ ಫೀಲ್ ಆಗುತ್ತೆ. ನನಗೆ ತುಂಬಾ ಇಷ್ಟ ಆಯಿತು. ಜಗನ್ಮಾತೆಗೆ ಅಲಂಕಾರ ಮಾಡಿದ್ದಾಗಿರ್ಬೋದು, ಎಲ್ಲ ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲೆಲ್ಲ ಬಸ್ಸೆಲ್ಲ ಬಂದು ಟ್ರಾಫಿಕ್ಕೆಲ್ಲ ಜಾಮ್ ಆಗಿಬಿಟ್ಟಿತ್ತು. ಹಾಗಾಗಿ ಬಂದವ್ರಿಗೆಲ್ಲ ಅಲ್ಲೇ ಪಾನಕ, ಹೆಸ್ರುಬೇಳೆ ಮತ್ತು ಮಜ್ಜಿಗೆ, ಆಮೇಲೆ ವಾಟರ್ಮಿಲನ್ ಎಲ್ಲನೂ ಕೊಡ್ತಿದ್ರು. ನೀವು ಕೂಡ ನೋಡಿ, ಇಲ್ಲಿ ಹತ್ರಕ್ಕೆ ಬಂದ ತಕ್ಷಣ ವಿಡಿಯೋ ಮಾಡಿದ್ದೀನಿ, ಕಣ್ಣು ತುಂಬ್ಕೊಳ್ಳಿ ಜಗನ್ಮಾತೆನ, ತುಂಬಾ ಚೆನ್ನಾಗಿದೆ. ನೋಡ್ಬೋದು, ನಾನು ಯಾವುದೇ ರೀತಿ ವಾಯ್ಸ್ ಓವರ್ ಕೊಡೋದಿಲ್ಲ ಇದಕ್ಕೆ, ನೋಡಿ. ಹಾಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ.